Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಕುಮುದಾಳ ಮಾತಿಗೆ ಉರಿದುಕೊಂಡಿದ್ದ ಜಾಹ್ನವಿಗೆ ನೃತ್ಯ ಸ್ಪರ್ಧೆಯಲ್ಲಿ ಬಂದ ಮೊದಲನೇ ಬಹುಮಾನ ಸಮಾಧಾನ ತಂದಿತ್ತು. ಆ ಖುಷಿಯಲ್ಲಿ ಮನೆಗೆ ಹೋಗುವ ಮೊದಲು ಗೆಳತಿಯರ ಜೊತೆ ಪಾರ್ಟಿಗೆಂದು ಪಬ್ ಹೊಕ್ಕಿದ್ದಳು ಹುಡುಗಿ. ಕುಡಿಯುವ ಅಭ್ಯಾಸವೇನೂ ಇರಲಿಲ್ಲ ಅವಳಿಗೆ. ಹಾಡು ಕುಣಿತದ ಹುಚ್ಚಷ್ಟೆ. ಎಲ್ಲ ವಿಷಯಗಳಲ್ಲೂ ಅವಳಿಗೆ ಬಿಗಿ ಹಿಡದ ಹರೀಶ್ರವರು ಈ ಮೋಜು ಮಸ್ತಿ ಮಾಡುವಲ್ಲಿ ಚೂರು ಗದರುತ್ತಿದ್ದರು. ಅದರಲ್ಲೂ ಕುಡಿಯಲೇಬಾರದೆಂಬ ಆದೇಶವಿಟ್ಟಿದ್ದರು. ತನ್ನ ಎಲ್ಲ ಮಾತನ್ನು ಕೇಳುವ ತಂದೆಯ ಮಾತನ್ನು ಕೇಳದಿರುವಳೇ ಇವಳು? ಮಗಳನ್ನು ಗೆಳತಿಯರ ಜೊತೆ ಹೋಗಲು ಬಿಟ್ಟು ದೇವೇಂದ್ರರವರನ್ನು ಮನೆಗೆ ತಲುಪಿಸಿ ತಾವು ತಮ್ಮ ಮನೆಯ ದಾರಿ ಹಿಡಿದಿದ್ದರು ಹರೀಶ್ ಮಡದಿಯ ಜೊತೆ. ಮಗಳು ನೃತ್ಯದ ಸ್ಪರ್ಧೆಯಲ್ಲಿ ಗೆದ್ದಿರುವ ಖುಷಿ ಇತ್ತು ಇಬ್ಬರಲ್ಲೂ. ಈ ಖುಷಿ ಅವರಿಗೆ ಮೊದಲೇನಲ್ಲ. ಈ ರೀತಿ ಎಷ್ಟೋ ಸ್ಪರ್ಧೆಗಳಲ್ಲಿ ಗೆದ್ದು ಹೊನ್ನು ಗೆದ್ದವಳು ಜಾಹ್ನವಿ. ದೇವು ಹೇಳಿದ್ರ ಬಗ್ಗೆ ಯೋಚನೆ ಮಾಡ್ತಿದೀಯಾ ಭಾಗ್ಯ? ಡ್ರೈವ್ ಮಾಡುತ್ತಿದ್ದ ಹರೀಶ್ ಮಡದಿಯ ವಿಚಾರದ ಮೊಗ ಕಂಡು ಕೇಳಿದರು. ಹಾಂ ಎಂದರಷ್ಟೇ ಭಾಗ್ಯ. ನಾನು ಅದೇ ಯೋಚನೆ ಮಾಡ್ತಿದ್ದೀನಿ. ನಮಗೂ ಇರೋದು ಒಬ್ಬಳೇ ಮಗಳು. ಅವಳನ್ನ ಬೇರೆ ದೇಶಕ್ಕೋ ಬೇರೆ ಊರಿಗೋ ಮದುವೆ ಮಾಡಿ ಕಳಿಸೋ ಯೋಚನೆ ನನಗಿಲ್ಲ. ಇನ್ನೂ ಅವಳು ನಮ್ಮ ಬಿಸ್ನೆಸ್ ನೋಡ್ಕೋಬೇಕು ಅನ್ನೋದು ನಮ್ಮಿಬ್ಬರ ಆಸೆ. ದೇವು ಹೇಳಿದಾಗೆ ವಿಚಾರ ಮಾಡಿದ್ರೆ ಜಾನು ನಮ್ಮ ಕಣ್ಮುಂದೆನೇ ಇರ್ತಾಳೆ, ಜೊತೆಗೆ ಬಿಸ್ನೆಸ್ ಕೂಡ ನೋಡ್ಕೋತಾಳೆ. ಸುಹಾಸ್ ಕೂಡ ಗುಡ್ ಎಕ್ಸ್ಪೀರಿಯನ್ಸ್ ಇರೋನು ಬಿಸ್ನೆಸ್ನಲ್ಲಿ. ಅವನ ಜೊತೆ ಜಾನು ಕೂಡ ಕೆಲಸ ಕಲಿತಾಳೆ. ನೀನೇನಂತೀಯ? ತಮ್ಮ ವಿಚಾರ ಹೇಳುತ್ತಾ ಕೇಳಿದರು. ನನಗೆ ಇನ್ನೂ ಅದ್ರ ಬಗ್ಗೆ ಕ್ಲಾರಿಟಿ ಸಿಕ್ಕಿಲ್ಲ ರೀ. ನಾವು ಜಾನು ಖುಷಿನ ನೋಡಬೇಕು, ನಮ್ಮ ಅನುಕೂಲ ಅಲ್ಲ. ಸುಹಾಸ್ನ ನಾವು ಚಿಕ್ಕವನಿಂದ ನೋಡಿದ್ದೀವಿ. ಆದರೆ ಅವನು ಫಾರಿನ್ಗೆ ಹೋದ್ಮೇಲೆ, ಅವನೊಬ್ಬ ಬಿಸ್ನೆಸ್ ಮ್ಯಾನ್ ಆದಮೇಲೆ ಹೇಗಿದ್ದಾನೆ ಅಂತ ನಮಗೆ ಗೊತ್ತಿಲ್ಲ. ಅವನ ಬಗ್ಗೆ ಹೆಚ್ಚಾಗಿ ತಿಳ್ಕೊಂಡಿಲ್ಲ ಕೂಡ. ಅವನನ್ನು ನೋಡದೆ, ಅವನ ಬಗ್ಗೆ ತಿಳಿದೆ, ಜಾನು ಅಭಿಪ್ರಾಯ ತಿಳ್ಕೊಳ್ಳದೆ ನಾವು ನಿರ್ಧಾರಕ್ಕೆ ಬರೋದು ಸರಿಯಲ್ಲ ಎಂದರು ತಾಳ್ಮೆಯಿಂದ ಯೋಚಿಸಿ. ನೀನು ಹೇಳೋದು ಸರಿಯೇ ಇದೆ. ನಾವು ಇದ್ರ ಬಗ್ಗೆ ಈಗಲೇ ನಿರ್ಧಾರ ಮಾಡೋದು ಬೇಡ. ಸ್ವಲ್ಪ ಸಮಯ ಬೇಕು ಅಂತ ಕೇಳೋಣ ದೇವು ಹತ್ರ. ಹ್ಞೂ, ಹಾಗೆ ಮಾಡಿ ಎಂದರು ಭಾಗ್ಯ. ಯಾಕೋ ತಡ ಆಯ್ತಲ್ಲ ಅಣ್ಣ? ಕೇಳಿದಳು ಅಂಬಿಕಾ ಸಿದ್ದಾರ್ಥ್ ಮನೆಗೆ ಬಂದಾಗ. ಎಂದಿಗಿಂತ ಗಂಟೆ ತಡವಾಗಿಯೇ ಬಂದಿದ್ದನವ. ಕುಮುದಾಳ ಜೊತೆ ನೃತ್ಯ ನೋಡಲು ಹೋಗಿದ್ದನ್ನು ಹೇಳುವಂತಿಲ್ಲವಲ್ಲ. ಹಾಂ ಪುಟ್ಟ, ಕೆಲಸ ಇತ್ತು ಎಂದವ ತನ್ನ ಬೈಕ್ ಕೀ ಕೊಟ್ಟು ಮುಖ ತೊಳೆಯಲು ನಡೆದ. ಪ್ರೀತಿಯಿಂದ ಅವ ತಂಗಿಯನ್ನು ಪುಟ್ಟ ಎಂದೇ ಕರೆಯುವುದು. ಅವಳು ಪುಸ್ತಕ ಹಿಡಿದು ಕುಳಿತಿದ್ದಳು. ಮುಖ ತೊಳೆದು ಬಟ್ಟೆ ಬದಲಾಯಿಸಿ ಬಂದ ಸಿದ್ದಾರ್ಥ್, ಒಂದು ಕಪ್ ಸ್ಟ್ರಾಂಗ್ ಟೀ ಮಾಡ್ತೀಯಾ ಪುಟ್ಟ? ಕೇಳಿದ ಅಲ್ಲಿಯೇ ಮಂಚದ ಮೇಲೆ ಕುಳಿತು. ಹಾಂ ಅಣ್ಣ ಎಂದ ಅಂಬಿಕಾ ಮೇಲೆದ್ದಳು.
ಪ್ರತಿದಿನ ನೀನು ಟೀ ಕೇಳೋದಿಲ್ವಲ್ಲ, ಇವತ್ತ್ಯಾಕೆ? ಅದಕ್ಕೂ ಕೊಂಕು ಮಾತು ಶೋಭಾರದ್ದು. ಅಮ್ಮ, ಪ್ರತಿದಿನ ಕೇಳದೇ ಇರೋನು ಇವತ್ತು ಕೇಳ್ತಿದ್ದಾನೆ ಅಂದರೆ ಅವನಿಗೆ ತಲೆನೋವಿರುತ್ತೆ ಎಂದ ಅಂಬಿಕಾ ಅಡುಗೆ ಮನೆಗೆ ನಡೆದಳು. ಹ್ಞೂ ಎಂದು ರಾಗ ಎಳೆದವರು ತಂದಿದ್ದ ತರಕಾರಿಯನ್ನು ತೆಗೆದಿಡುತ್ತಿದ್ದರು. ಸಿದ್ದಾರ್ಥ್ ಅವರ ಮಾತಿಗೆ ಮರು ಮಾತನಾಡಲಿಲ್ಲ. ಅವನ ಯೋಚನೆ ಎಲ್ಲ ಜಾಹ್ನವಿ ಆಡಿದ್ದ ಮಾತುಗಳತ್ತ ಇತ್ತು. ಬೇಕಂತಲೇ ತನ್ನ ಜೊತೆ ವಾದಕ್ಕಿಳಿಯುವ ಆ ಹೆಣ್ಣಿನ ಮೇಲೆ ಚೂರು ಕೋಪವಿದ್ದರೂ ತೋರಿಸಿಕೊಳ್ಳುವುದಿಲ್ಲ ಹುಡುಗ. ಅದೇಕೆ ಅವಳು ಹಾಗೆ ತನ್ನನ್ನು ಕಂಡರೆ ಉರಿ ಬೀಳುತ್ತಾಳೋ ಎಂಬುದೇ ಉತ್ತರ ಸಿಗದ ಪ್ರಶ್ನೆ ಅವನಿಗೆ. ತಾನು ಓದಿನಲ್ಲಿ ಜಾಣನಿದ್ದ. ಭಾಗ್ಯರವರು ಹೊಗಳುತ್ತಿದ್ದರೆಂಬುದು ಆಗಿನ ಮಾತು. ಆದರೆ ಆ ರೀತಿ ಈಗ ಇಲ್ಲವಲ್ಲ. ಆದರೂ ಇವಳ್ಯಾಕೆ ತನ್ನ ಮೇಲೆ ಹರಿಹಾಯುವಳೋ ಎಂಬುದೇ ಅವನಿಗೆ ತಿಳಿಯದ್ದು. ಅದರಲ್ಲೂ ಈಗ ಕುಮುದಾಳ ಜೊತೆ ತನಗಿರುವ ಪ್ರೀತಿ ತಿಳಿದಾಗಿನಿಂದ ಅವಳ ಕೊಂಕು ಮಾತುಗಳು ಅತಿಯೇ ಆಗಿದ್ದವು. ಆ ಜಾಹ್ನವಿನ ಇನ್ಮೇಲೆ ಭೇಟಿ ಮಾಡೋಕೆ ಹೋಗಬಾರ್ದು. ಸಿಕ್ಕಾಗಲೆಲ್ಲ ಬೇಕಂತಾನೆ ನನಗೆ ಅಣಕಿಸಿ ಮಾತಾಡ್ತಾಳೆ. ಇನ್ಮುಂದೆ ಅವಳ ಮನೆಗೆ ಹೋದರೂ ಅವಳನ್ನು ಮಾತ್ರ ಮಾತಾಡಿಸ್ಬಾರ್ದು. ನೋಡಿದ್ರೂ ನೋಡದೇ ಇರೋ ಥರ ಇರಬೇಕು ಎಂದು ನಿರ್ಧರಿಸಿ ಯೋಚಿಸುತ್ತಾ ಕುಳಿತವನ ಮುಂದೆ ಟೀ ತಂದು ಹಿಡಿದಳು ಅಂಬಿಕಾ. ಟೀ ಕುಡಿಯುತ್ತಾ ಕುಳಿತವನ ಕಿವಿಗೆ ಸಿದ್ದು, ಸಿದ್ದು ಎಂದು ಕರೆಯುವ ಧ್ವನಿ ಕೇಳಿತು ಬಾಗಿಲಲ್ಲಿ. ಆ ಧ್ವನಿ ಕೇಳಿಯೇ ಯಾರೆಂದು ಗುರುತಿಸಿದ ಸಿದ್ದಾರ್ಥ್ ಚಂದ್ರು ಎನ್ನುತ್ತಾ ಬಾಗಿಲಿಗೆ ಬಂದ. ಬಾಗಿಲಲ್ಲೇ ನಿಂತಿದ್ದ ತನ್ನ ಗೆಳೆಯ ಚಂದ್ರನನ್ನು ಕಂಡವ ಖುಷಿಯಾಗಿ ಚಂದ್ರು, ಯಾವಾಗ ಬಂದೆ ಬೆಳಗಾವಿಯಿಂದ, ಬಾರೋ ಒಳಗೆ ಎಂದು ಕರೆದ. ವರ್ಷದ ನಂತರ ಎದುರಾಗಿದ್ದರು ಇಬ್ಬರು. ಚಪ್ಪಲಿ ಬಿಚ್ಚಿಟ್ಟು ಒಳಬಂದ ಚಂದ್ರು, ನಿನ್ನೆ ಬಂದೆ, ಬೆಳಗ್ಗೆ ನೀನು ಬ್ಯಾಂಕ್ ಹೋಗಿರ್ತೀಯ ಅಂತ ಈಗ ಬಂದೆ ನಿನ್ನನ್ನು ನೋಡೋದಕ್ಕೆ ಎಂದ. ಖುಷಿ ಆಯಿತು ನಿನ್ನನ್ನು ನೋಡಿ, ಬಾ ಕುತ್ಕೋ ಬಾ ಎಂದ ಸಿದ್ದಾರ್ಥ್ ಅಂಬಿಕಾಳತ್ತ ನೋಡುತ್ತಾ, ಪುಟ್ಟ ಟೀ ತಗೊಂಡು ಬಾ ಎಂದ. ಟೀ ಎಲ್ಲ ಬೇಡ ಅಂಬಿಕಾ, ನನಗೆ ಸ್ವಲ್ಪ ಕೆಲಸ ಇದೆ. ಸಿದ್ದು ಬಟ್ಟೆ ಹಾಕ್ಕೊಂಡು ಬಾರೋ ಎಂದ ಸಿದ್ಧಾರ್ಥನತ್ತ ನೋಡುತ್ತಾ. ಏನು ಕೆಲಸ ಇದೆ ಚಂದ್ರು, ನಿನ್ನ ಕೆಲಸ ಬೆಳಗಾವಿಯಲ್ಲಿ ಇತ್ತಲ್ವಾ ಕೇಳಿದರು ಶೋಭಾ. ಚಂದ್ರುನ ಪರಿಚಯ ಅವರಿಗೂ ಚೆನ್ನಾಗಿತ್ತು. ಸಿದ್ದುವಿನ ಬಾಲ್ಯದ ಗೆಳೆಯ ಅವ. ಡಿಗ್ರಿ ಮುಗಿಸಿ ಪೊಲೀಸ್ ಕೆಲಸಕ್ಕೆ ಅಪ್ಲೈ ಮಾಡಿದಾಗ ಆಯ್ಕೆಯಾಗಿದ್ದ. ಸಿದ್ದುವಿನ ಇಲ್ಲಿಯವರೆಗಿನ ಪೂರ್ತಿ ಜೀವನ ಅವನಿಗೆ ಚೆನ್ನಾಗಿ ಗೊತ್ತು. ಕೆಲಸ ಬೆಳಗಾವಿಯಲ್ಲಿದ್ದರೆ ಇಲ್ಲಿ ಏನೂ ಕೆಲಸ ಇರಬಾರ್ದು ಅಂತೇನಿಲ್ವಲ್ಲ ಆಂಟಿ ಎಂದವನಿಗೆ ಅವರ ಒರಟು ಗುಣ ಗೊತ್ತು. ಎಷ್ಟು ಸಂಬಳ ಬರುತ್ತೆ ನಿನಗೆ ಕೇಳಿದಾಗ ಚಂದ್ರು ಸಿದ್ಧಾರ್ಥನ ಮುಖ ನೋಡಿದ. ಸಿದ್ದು ಮೇಲೆದ್ದು ಕೋಣೆಗೆ ನಡೆದ ಶೋಭಾರವರ ಗುಣ ಗೊತ್ತಿದ್ದೆ. 30,000 ಆಂಟಿ ಎಂದ ಚಂದ್ರು. ಒಳ್ಳೆ ಸಂಬಳನೇ ಇದೆ. ನಮ್ಮ ಸಿದ್ದುಗೆ 25,000 ಅಷ್ಟೇ ಬರೋದು. ಅದು ಏನೇನೋ ಕಟ್ಟಾಗಿ 20,000 ಬರುತ್ತೆ. ಮನೆಗೆ ಬರೀ 10,000 ಕೊಡ್ತಾನೆ ಎಂದರು ಅವನಿಗೆ ಹಂಗಿಸುವಂತೆ. ಕೋಣೆಯಲ್ಲಿದ್ದ ಸಿದ್ದುವಿಗೆ ಅವರ ಮಾತು ಕಿವಿಗೆ ಬಿದ್ದರೂ ಬೀಳದಂತಿದ್ದ. ಅವನು ಎಷ್ಟು ದುಡಿದ್ರೂ ಸಾಕಾಗೋದಿಲ್ಲ ಬಿಡಿ ಆಂಟಿ ನಿಮಗೆ ಎಂದ ಚಂದ್ರು ಅವರ ಮಾತು ಅವರಿಗೆ ತಿರುಗಿಸಿದ.
ಏನಂದೆ? ಎಂದರು ಕೇಳಿದರೂ ಕೇಳದಂತೆ. ಏನಿಲ್ಲ ಆಂಟಿ ಎಂದಾಗ ಸಿದ್ದು ಕೋಣೆಯಿಂದ ಹೊರಬಂದ. ಸಿದ್ದು, ನೀನು 50,000 ಸಂಬಳ ಬರೋ ಕೆಲಸ ಹುಡುಕು. ಈ 20,000ದಲ್ಲಿ ಆಂಟಿ ಹೇಗೆ ಎಲ್ಲಾನು ಸಂಭಾಳಿಸ್ಬೇಕು ಎನ್ನುತ್ತಾ ಮೇಲೆದ್ದವ, ನಾನು ಸಿದ್ದುಗೆ ಹೇಳ್ತೀನಿ ಬಿಡಿ ಆಂಟಿ ಎಂದು ಸಿದ್ದುವಿನ ಜೊತೆ ಹೊರನಡೆದ. ಅವನ ಅಣಕಿಸುವ ಮಾತುಗಳು ಅರ್ಥವಾಗಿ, ಎಷ್ಟು ಮಾತಾಡ್ತಾನೆ ನೋಡು ಇವನು, ಪೊಲೀಸ್ ಅನ್ನೋ ದರ್ಪ ಇವನಿಗೆ ಎಂದರು ಶೋಭಾ ತಮ್ಮ ಕೆಲಸ ಮುಂದುವರೆಸಿ. ಇತ್ತ ಚಂದ್ರು ಜೊತೆ ಬೈಕ್ ಏರಿ ಬಂದ ಸಿದ್ದಾರ್ಥ್, ಏನು ಕೆಲಸ ಇದೆಯೋ ನಿನಗೆ? ಎಲ್ಲಿಗೆ ಹೋಗಬೇಕು ಈಗ? ಕೇಳಿದ ದಾರಿ ನೋಡುತ್ತಾ. ನನಗೆ ಏನೂ ಕೆಲಸ ಇಲ್ವೋ? ಮನೆಯಲ್ಲೇ ಇದ್ದರೆ ನಿನ್ನ ಜೊತೆ ಮಾತಾಡೋಕ್ಕಾಗೋದಿಲ್ಲ. ಆ ಬಜಾರಿ ನಿಮ್ಮ ಚಿಕ್ಕಮ್ಮ ಎಲ್ಲದಕ್ಕೂ ಏನಾದರೂ ಅಂತಾರೆ. ಅದಕ್ಕೆ ಕೆಲಸ ಇದೆ ಅಂತ ಸುಳ್ಳು ಹೇಳಿ ಕರ್ಕೊಂಡು ಬಂದೆ ನಿನ್ನನ್ನು. ಯಾವುದಾದ್ರೂ ಪಾರ್ಕ್ಗೆ ನಡಿ, ಅಲ್ಲೇ ಕುತ್ಕೊಂಡು ಮಾತಾಡೋಣ ಎಂದಾಗ ಸಿದ್ದಾರ್ಥ್ ನಕ್ಕು ಪಾರ್ಕಿಗೆ ನಡೆದ. ಇಬ್ಬರೂ ಅಲ್ಲೇ ಶೇಂಗಾ ಮಾರುತ್ತಿದ್ದವನ ಬಳಿ ಪೊಟ್ಟಣ ಶೇಂಗಾ ತೆಗೆದುಕೊಂಡು ಒಳನಡೆದು ಬೆಂಚಿನ ಮೇಲೆ ಕುಳಿತರು. ಹೇಗಿದೆ ಸಿದ್ದು ಲೈಫ್? ಕೇಳಿದ ಚಂದ್ರು ಮೊದಲು ಅವನ ಬಗ್ಗೆ ತಿಳಿಯಬೇಕಿತ್ತು. ನಡೀತಿದೆ ಹಾಗೆ. ಇಬ್ಬರೂ ಶೇಂಗಾ ಬಿಡಿಸಿ ತಿನ್ನುತ್ತಾ ಮಾತು ಶುರು ಮಾಡಿದರು. ಶೋಭಾ ಆಂಟಿ ತುಂಬ ತೊಂದರೆ ಕೊಡ್ತಾರೇನು? ಅದೇ ಯೋಚನೆ ಅವನಿಗೆ. ತೊಂದರೆ ಏನೂ ಕೊಡೋದಿಲ್ಲ ಚಂದ್ರು ಅವರು ಎಂದವ ತನ್ನ ಚಿಕ್ಕಮ್ಮನ ಬಗ್ಗೆ ಆಡಿಕೊಳ್ಳುವವನಲ್ಲ. ಚುಚ್ಚಿ ಮಾತಾಡೋದನ್ನು ಇನ್ನೂ ಬಿಟ್ಟಿಲ್ಲ ಅವರು. ಗೊತ್ತಿದೆ ನನಗೆ, ಹೇಳು ಸುಮ್ಮನೆ ಒತ್ತಾಯ ಮಾಡಿದ ಹೇಳಲು. ಅವ್ರ ಗುಣನೇ ಹಾಗಿದೆ ಅಂದಮೇಲೆ ಅದರಲ್ಲಿ ಏನೂ ತೊಂದರೆ ಇಲ್ಲ. ನಿನಗೆ ಅವ್ರ ಮಾತು ಕೇಳಿ ಅಭ್ಯಾಸ ಆಗಿ ಹೋಗಿದೆ ಸಿದ್ದು. ಆದರೆ ಅವರು ಮಾತ್ರ ಬದಲಾಗಿಲ್ಲ. ನೋಡಿದ್ನಲ್ಲ, ನೀನು ಮನೆಗೆ 10,000 ಕೊಟ್ಟರೂ ಸಮಾಧಾನ ಇಲ್ಲ ಅವರಿಗೆ ಎಂದವನಿಗೆ ಶೋಭಾರವರನ್ನು ಕಂಡರೆ ಆಗದು. ಅವ್ರ ಗುಣ ಗೊತ್ತಿದ್ದು ಮಾತಾಡಿದ್ರೆ ಏನು ಪ್ರಯೋಜನ? ಕಡೆಗಣಿಸಿ ಬಿಡುವ ಅವ ಶೋಭಾರವರ ಮಾತನ್ನು. ಅವರಾಡುವ ಚುಚ್ಚು ಮಾತುಗಳನ್ನು ಮನಸ್ಸಿಗೆ ತೆಗೆದುಕೊಂಡರೆ ಜೀವನ ನಡೆಯುವುದೇ? ಇದೇ ನಿನ್ನ ಈ ಗುಣನೇ ಅವರು ಲಾಭ ತಗೋತಿರೋದು. ನನ್ನ ಕುಟುಂಬ ಚಂದ್ರು ಅದು, ಅವರೆಲ್ಲ ನನ್ನವರು. ನಾನು ಆ ಮನೆ ಮಗ ಅಂದಮೇಲೆ ಅವ್ರ ಜವಾಬ್ದಾರಿ ನಂದೇ ಅಲ್ವಾ ಎಂದವನಿಗೆ ಜೀವನದ ಕಷ್ಟ ಸುಖಗಳ ಪರಿಚಯ ಚೆನ್ನಾಗಿ ಗೊತ್ತು. ಆದರೆ ಈ ಕೃತಜ್ಞತೆ ಅವರಿಗಿಲ್ವಲ್ಲ ಎಂದ ಚಂದ್ರು ಕೋಪ ತೋರುತ್ತಾ. ಸಿದ್ದಾರ್ಥ್ ಮಾತನಾಡಲಿಲ್ಲ. ಅವನಿಗೆ ಚೆನ್ನಾಗಿ ಗೊತ್ತು ಚಂದ್ರುವಿನ ಗುಣ. ತನ್ನ ಮೇಲಿನ ಕಾಳಜಿಗೆ ಅವ ಹೀಗೆ ಹೇಳುತ್ತಿರುವನೆಂದು ಗೊತ್ತವನಿಗೆ. ನಿಮಿಷ ಸುಮ್ಮನಿದ್ದ ಚಂದ್ರು, ಕುಮುದ ಹೇಗಿದ್ದಾಳೆ ಎಂದು ಕೇಳಿದ. ಸಿದ್ದಾರ್ಥ್ ಪ್ರೀತಿಯ ಬಗ್ಗೆ ಗೊತ್ತವನಿಗೆ. ಚೆನ್ನಾಗಿದ್ದಾಳೆ. ಯಾವಾಗ ನಿಮ್ಮಿಬ್ಬರ ಮದುವೆ? ಇದೊಂದು ವರ್ಷ ಬೇಡ ಅಂದ್ಕೊಂಡಿದ್ದೀನಿ ನಾನೇ. ಕೊನೆ ವರ್ಷ ಕುಮುದಾಳ ಅಕ್ಕನ ಮದುವೆ ಆಗಿದೆ. ಅವಳಿಗೂ ಸ್ವಲ್ಪ ಸಾಲದ ಹೊರೆ ಇದೆ. ಅದೆಲ್ಲ ಮುಗಿಲಿ, ಮನೆಯಲ್ಲಿ ಮಾತಾಡೋಣ ಅಂತ ಅವಳು ಹೇಳಿದಾಳೆ. ನಾನು ಒಪ್ಕೊಂಡಿದ್ದೀನಿ ಎಂದವ ಎಲ್ಲವನ್ನೂ ಯೋಚಿಸಿದ್ದ. ಮದುವೆ ಆದಮೇಲೆ ಬೇರೆ ಮನೆ ಮಾಡಬೇಕು ಅಂದ್ಕೊಂಡಿದ್ಯಾ? ಬೇರೆ ಮನೆನಾ? ಯಾಕೆ? ಅರ್ಥವಾಗದೆ ಕೇಳಿದ.
ಯಾಕಂತಿದೆಯಲ್ಲ, ನಿಂದೇ ಸಂಸಾರ ಮಾಡ್ಕೊ ಇನ್ನು. ನಿನ್ನ ಚಿಕ್ಕಮ್ಮನ ಜೀವನ ನೋಡಿಕೊಂಡೇ ಇರಬೇಡ. ಅವರು ತಮ್ಮ ಸ್ವಾರ್ಥ ನೋಡ್ತಾರೆ, ತಮ್ಮ ಮಕ್ಕಳ ಜೀವನ ನೋಡ್ತಾರೆ. ವಾಸು ಅಂಕಲ್ ಕೂಡ ಇದಕ್ಕೇನೂ ಹೇಳೋದಿಲ್ಲ ಎಂದವನಿಗೆ ಗೆಳೆಯನ ಜೀವನದ ಬಗ್ಗೆ ಕಾಳಜಿ ಇತ್ತು. ಇದ್ರ ಬಗ್ಗೆ ನಾನಿನ್ನೂ ವಿಚಾರ ಮಾಡಿಲ್ಲ ಚಂದ್ರು, ಜೀವನ ಹೇಗೆ ಬರುತ್ತೋ ಹಾಗೆ ಹೋಗ್ತೀನಿ ಎಂದ. ನೀನು ಬದಲಾಗೋದಿಲ್ಲ ಎಂದ ಚಂದ್ರು ಹೇಳಿ ಸೋತ. ಮತ್ತೆ ನಿನ್ನ ಲೈಫ್ ಹೇಗಿದೆ? ಚೆನ್ನಾಗಿದೆ, ಕೆಲಸನೂ ಚೆನ್ನಾಗಿದೆ. ಇನ್ನೊಂದು 6 ತಿಂಗಳು ಇಲ್ಲಿಗೆ ಪೋಸ್ಟ್ ಆಗುತ್ತೆ, ಆಮೇಲೆ ಮದುವೆ ನೋಡು ಎಂದ ಚಂದ್ರು ಖುಷಿಯಿಂದ. ಖುಷಿಯಾಗಿದೆಯಲ್ಲ, ಅಷ್ಟು ಸಾಕು ನನಗೆ. ನಿನಗೆ ನನ್ನ ಖುಷಿ ಹೇಗಿಷ್ಟನೋ ಹಾಗೆ ನನಗೂ ನಿನ್ನ ಖುಷಿ ಮುಖ್ಯ ಸಿದ್ದು. ನಿನ್ನ ಜೀವನದ ಬಗ್ಗೆ ಯೋಚನೆ ಮಾಡೋ ಎಂದ ಈಗ ಸಮಾಧಾನದಿಂದ. ಚಂದ್ರು, ಇದೆಲ್ಲ ನನ್ನ ಜೀವನನೇ. ಚಿಕ್ಕಮ್ಮನ ಗುಣ ನೋಡೋದಕ್ಕಿಂತ ಅಪ್ಪನ ಗುಣ ನೋಡಿ ನಾನಿರೋದು. ನನಗೋಸ್ಕರ ಅವರು ಎಲ್ಲನೂ ಮಾಡ್ತಾರೆ. ಚಿಕ್ಕಮ್ಮ ಆ ರೀತಿ ಇದ್ದರೂ ಅಪ್ಪ ನನಗೇನೋ ಕೊರತೆ ಮಾಡಿಲ್ವಲ್ಲ, ಅಂಬಿಕಾ ಅಮಿತ್ ನನಗೇನೋ ತೊಂದರೆ ಕೊಡೋದಿಲ್ವಲ್ಲ, ಚಿಕ್ಕಮ್ಮ ಒಬ್ರಿಗೋಸ್ಕರ ನಾನು ಅವರೆಲ್ಲರೂ ಪ್ರೀತಿ ಯಾಕೆ ಕಳ್ಕೊಳ್ಳಿ ಎಂದವ ಎಲ್ಲರ ಒಳ್ಳೆಯ ಗುಣಗಳನ್ನಷ್ಟೇ ಅಳೆಯುವ ಹೃದಯವಂತ, ಹಸುವಿನ ಗುಣದವನು. ಚಂದ್ರು ಮಾತನಾಡದೆ ಅವನನ್ನೇ ನೋಡಿದ. ಯಾಕೋ ಏನಾಯಿತು, ಯಾಕೆ ಹಾಗೆ ನೋಡ್ತಿದ್ಯಾ? ನಿನ್ನಷ್ಟು ತಾಳ್ಮೆ ಒಳ್ಳೆ ಗುಣ ನನಗಿಲ್ವೋ ಅವನೆಂದಾಗ ನಕ್ಕ. ಆ ಜಾಹ್ನವಿ ಹೇಗಿದ್ದಾಳೆ? ಜಂಬುತ್ ಕೋಳಿ ಅವಳು ಎಂದ ಚಂದ್ರು ಅವಳನ್ನು ಜ್ಞಾಪಿಸಿಕೊಂಡ. ಚಿಕ್ಕವರಿದ್ದಾಗಿನಿಂದ ಒಂದೇ ತರಗತಿ ಅಲ್ಲದಿದ್ದರೂ ಒಂದೇ ಸ್ಕೂಲಿನಲ್ಲಿ ಓದಿದವರಲ್ಲವೇ, ಅವಳ ಪರಿಚಯವಿತ್ತು ಇವನಿಗೆ. ಅವಳ ಹೆಸರು ತೆಗಿಬೇಡ ಚಂದ್ರು, ನನ್ನ ಜೀವನದಲ್ಲಿ ಅವಳೊಬ್ಳು ಬರಬಾರ್ದಿತ್ತು ಅನಿಸುತ್ತೆ ಯಾವಾಗಲೂ ಎಂದ ಸಿದ್ಧಾರ್ಥನಿಗೆ ಅವಳನ್ನು ಕಂಡರೆ ಕೋಪವೇನೂ ಇಲ್ಲ. ಆದರೆ ಅವಳ ಜಂಬ ಅಹಂಕಾರ ಹಿಡಿಸದು. ಯಾಕೋ ಏನು ಮಾಡಿದ್ಲು ಅವಳು ನಿನಗೆ? ಈಗಲೂ ಹಾಗೆ ನಿನಗೆ ಅವಮಾನ ಮಾಡ್ತಾಳೇನು? ಹಾಗೇನಾದರೂ ಇದ್ದರೆ ಹರೀಶ್ ಸರ್ ಜೊತೆ ಒಂದ್ಸಾರಿ ಮಾತಾಡು ಸಿದ್ದು ನೀನು ಎಂದವನಿಗೆ ಅವಳ ಬಗ್ಗೆ ಚೆನ್ನಾಗಿ ಗೊತ್ತು. ಅವಳು ಸಿದ್ಧಾರ್ಥನಿಗೆ ಅವಮಾನ ಮಾಡುವುದು, ಅಣಕಿಸಿ ಮಾತನಾಡುವುದನ್ನು ಚಂದ್ರು ಕಣ್ಣಾರೆ ಕಂಡಿದ್ದ. ಅವಳಿಗೆ ನನ್ನ ಕುಮುದ ಪ್ರೀತಿ ಬಗ್ಗೆ ಗೊತ್ತಾಗಿದೆ ಕಣೋ, ಸಿಕ್ಕಾಗಲೆಲ್ಲ ಅದನ್ನೇ ಕೆದಕ್ತಾಳೆ. ಸರ್ ಹತ್ರ ಅವಳ ಬಗ್ಗೆ ಮಾತಾಡೋದೇನೋ ದೊಡ್ಡದಲ್ಲ ಚಂದ್ರು ನನಗೆ. ಅವ್ರಿಗೆ ಅವಳ ಮೇಲೆ ಪ್ರೀತಿ ಜಾಸ್ತಿ, ಒಬ್ಬಳೇ ಮಗಳು ಅಂತ. ಅವರಿಗೂ ಅವಳು ನನ್ನ ಜೊತೆ ಜಗಳ ಮಾಡೋದ್ರ ಬಗ್ಗೆ ಗೊತ್ತೇ ಇದೆ. ಆದರೂ ಅವರು ನನಗೆ ಒಂದು ಮಾತು ಬೈಯೋದಿಲ್ಲ. ಮೇಡಮ್ ಅವಳು ನನ್ನ ಜೊತೆ ಜಗಳ ಮಾಡೋದನ್ನು ಕಂಡಾಗಲೆಲ್ಲ ಅವಳಿಗೆ ಬೈತಾರೆ ಹೊರತು ನನಗೆ ಏನೂ ಅನ್ನೋದಿಲ್ಲ. ಅಂದಮೇಲೆ ಅವ್ರ ಹತ್ರ ಅವಳ ಬಗ್ಗೆ ಕಂಪ್ಲೇಂಟ್ ಹೇಳೋದು ನನಗೆ ಸರಿ ಅನಿಸೋದಿಲ್ಲ. ಅಲ್ಲದೆ ಅಪ್ಪನ್ನ ಎಷ್ಟೋ ವರ್ಷದಿಂದ ನೋಡ್ತಿದ್ದಾರೆ ಅವರು, ನನಗೂ ಸಹಾಯ ಮಾಡಿದ್ದಾರೆ ಓದೋದಕ್ಕೆ. ಅಂದಮೇಲೆ ಹೇಗೋ ಅವರ ಹತ್ರ ನಾನು ಅವಳ ಬಗ್ಗೆ ಕಂಪ್ಲೇಂಟ್ ಮಾಡೋಕ್ಕಾಗುತ್ತೆ ಬಿಡಿಸಿ ಹೇಳಿದ ತನ್ನ ಪರಿಸ್ಥಿತಿಯನ್ನು.
ಅದು ನಿಜಾನೇ. ಆದರೆ ಅವಳಿಗೆ ಇದೆಲ್ಲ ಅರ್ಥ ಆಗೋದಿಲ್ಲ. ನೀನು ಅವಳಿಗಿಂತ ಚೆನ್ನಾಗಿ ಓದ್ತಿದ್ದೆ. ನಿನ್ನನ್ನು ಸರ್ ಮತ್ತು ಮೇಡಮ್ ಹೊಗಳ್ತಿದ್ರು ಅನ್ನೋದೇ ಅವಳಿಗೆ ಕೋಪ ಈಗಲೂ. ಚಿಕ್ಕ ಮಕ್ಕಳ ಥರ ಆಡ್ತಾಳೆ. ಅದು ಯಾವಾಗ ಬುದ್ಧಿ ಬರುತ್ತೋ ಅವಳಿಗೆ. ಚೂರು ಒರಟಾಗಿ ಅಂದ. ಅವಳು ನನ್ನ ಬಗ್ಗೆ ಏನಾದರೂ ಮಾತಾಡಲಿ, ನನಗೆ ತೊಂದರೆ ಇಲ್ಲ. ಆದರೆ ಕುಮುದಾ ಬಗ್ಗೆ ಮಾತಾಡ್ತಿದ್ರೆ ನನಗೆ ಕೋಪ ಬರುತ್ತೆ. ತೆಗೆದು ಬಾರಿಸ್ಬಿಡು ಕಪಾಳಕ್ಕೆ ಎಂದ ಕೋಪದಿಂದ. ನಕ್ಕ ಸಿದ್ದಾರ್ಥ್, ಹಾಗೇನಾದರೂ ಮಾಡಿದ್ರೆ ಹರೀಶ್ ಸರ್ ನನ್ನನ್ನು ಏನು ಮಾಡ್ತಾರೋ ಗೊತ್ತಿಲ್ಲ ಎಂದ. ಹೀಗೆ ಎಲ್ಲರ ಬಗ್ಗೆ ಯೋಚನೆ ಮಾಡ್ತಿರು ನೀನು, ಉದ್ಧಾರ ಆಗ್ತೀಯ. ಹೋಗಲಿ ಬಿಡೋ, ನಾನೇ ಅವಳನ್ನು ಇನ್ಮೇಲಿಂದ ಮಾತಾಡಿಸ್ಬಾರ್ದು, ಮನೆಗೆ ಹೋದರೂ ನನ್ನ ಕೆಲಸ ಎಷ್ಟಿದೆಯೋ ಅಷ್ಟನ್ನೇ ಮಾಡ್ಕೊಂಡು ಬರಬೇಕು ಅಂತ ನಿರ್ಧಾರ ಮಾಡಿದ್ದೀನಿ ಎಂದವನಿಗೆ ತಿಳಿದಿಲ್ಲ ಮಾರನೇ ದಿನ ತಾನಾಗಿಯೇ ಅವಳ ಮನೆಗೆ ಹೋಗುವ ಪರಿಸ್ಥಿತಿ ಒದಗುವುದೆಂದು. ಆದರೂ ಅವಳು ಸುಮ್ಮನಿರಬೇಕಲ್ಲ, ಅವಳು ಏನಾದರೂ ಮಾಡ್ಕೊಳ್ಳಿ, ನಾನು ಮಾತ್ರ ಅವಳನ್ನ ಮಾತಾಡಿಸೋದಿಲ್ಲ ಎಂದ ಸಿದ್ದಾರ್ಥ್. ಸರಿ ಬಿಡು ಮತ್ತೆ ಎನ್ನುತ್ತಾ ಇಬ್ಬರ ಮಾತುಗಳು ಹಾಗೇ ಸಾಗಿದ್ದವು. ಕತ್ತಲಾದ ನಂತರ ಇಬ್ಬರೂ ಪಾರ್ಕಿನಿಂದ ಹೊರಬಂದು ಅಲ್ಲಿಯೇ ಟೀ ಜೊತೆಗೆ ವಡಾ ತಿಂದು ಮನೆಯತ್ತ ನಡೆದರು.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ @ಪ್ರತಿಮಾ.ಎಸ್.ಎಚ್ ಅವರನ್ನು.